ಯಾರು ಬಂದರೆ ಒಳ್ಳೇದಾಗ್ಬೋದು ಈ ಭಾಗದಲ್ಲಿ?
ಈ ಭಾಗದಲ್ಲಿ ಯಾರು ಬಂದರೆ, ಯಾರು ದೇಶಕ್ಕೆ ಒಳ್ಳೆ ಮಾಡ್ತಾರೋ ಅವರೇ ಬಂದರೆ ಚಲೋ, ಮತ್ತೆ ಯಾರು
ಸರ್, ಕಾಂಗ್ರೆಸ್ ಕಡೆಯಿಂದ ಕೂಡ ಕೆಲವೊಂದು ಗ್ಯಾರಂಟಿಗಳು ಕೊಟ್ಟಿದ್ದಾರೆ, ಬಡವರಿಗೆ ಯೂಸ್ ಆಗುವಂಥವು.
ಅವ್ರು ಈ MLA election, ಇದು MP election ಕೊಟ್ಟಿದ್ರಲ್ಲ ರೀ. ಹಾಂ, 5 ಗ್ಯಾರಂಟಿಗಳು ಅವ್ರು ಮಾಡಿದ್ರು ಅವರು.
ಯೂಸ್ ಆಗ್ತಾ ಇಲ್ಲ.
ಈಗ ಇದು ಗೆದ್ದು ಬಂದರು ಈಗೂ ಮಾಡ್ಬೋದು ಅವರು.
ಆ ಗ್ಯಾರಂಟಿಗಳೇ ಕೊಟ್ಟಿದ್ದಾರೆ, ಆ ಗ್ಯಾರಂಟಿಗಳಿಂದ ನಿಮ್ಗೆ ಯೂಸ್ ಆಗ್ತಾ ಇದೆ ಇಲ್ವಾ?
ಏ, ಆಗ್ತಾ ಇದೆ ಸರ್, ಯಾವ್ದಕ್ಕೆ ಆಗ್ತದೆ? ಹಾಂ, ಆಗ್ತಾ ಇದೆ, ಯೂಸ್ ಆಗ್ತಾ ಇದೆ.
ಈಗ
ಗೃಹಲಕ್ಷ್ಮಿ ಯೋಜನೆ ಅದೆಲ್ಲ 2-2 ಸಾವಿರ ರೂಪಾಯಿ ಬರ್ತಾ ಇದೆ ಎಲ್ಲರಿಗೂ. ಆಮ್ಯಾಗೆ ನಿಮಗೆಲ್ಲ ಅದು ಚೆನ್ನಾಗಿ ಆಗ್ತಾ ಇದೆ ಮಂದಿಗೆ.
ಸರ್, ಈಗ ಕೂಡ MP candidate ಪ್ರಣಾಳಿಕೆಯಲ್ಲಿ ಹೇಳಿದ್ದಾರೆ ಬಡವರಿಗೆ 1 ಲಕ್ಷ ಕೊಡ್ತೀರಿ ಅಂತ.
ಯಾರು, ಕಾಂಗ್ರೆಸ್ ಪಾರ್ಟಿಯವರು?
ಹೌದು.
ಕೊಡ್ಬೋದು, ಮಾಡ್ಬೋದು ಸರ್ ಅವರು. ಯಾಕಂದರೆ ಅವ್ರು ಮಾಡ್ತಾರೆ, ಗ್ಯಾರಂಟಿ ಇದೆ, ಆಗ್ತೀನಂತ.
ಗ್ಯಾರಂಟಿ ಇದೆ.
ಹಾಂ.
ನೀವು ಸಪೋರ್ಟ್ ಮಾಡೋದಾದ್ರೆ ಯಾರಿಗೆ ಮಾಡ್ಬೋದು ಸರ್?
ನಾವು ಸಪೋರ್ಟ್ ಮಾಡಬೇಕಂದ್ರೆ ಕಾಂಗ್ರೆಸ್ಗೆ ಮಾಡ್ತೀವಿ ಸರ್.
ಕಾಂಗ್ರೆಸ್ಗೆ ಮಾಡ್ತೀರಾ ಸರ್? ಈಗ ಲೋಕಸಭಾ ಎಲೆಕ್ಷನ್ ಮತ್ತೆ MP elections, ಯಾರು ಬರ್ಬೋದು ಈ ಭಾಗದಲ್ಲಿ?
ಯಾರು ಬರ್ಬೋದಂತ ಏನು ಹೇಳ್ಬೇಕು ಸರ?
ನಿಮ್ಮ ಅನಿಸಿಕೆ ಇರುತ್ತಲ್ಲ, ನಮ್ಗೆ ಇಂಥವ್ರು ಬರ್ಬೇಕಪ್ಪ ಅಂತ.
ಓ, ಹಿಂಗ?
ಹಾಂ.
ಅದು ಏನು ನಮ್ಮ ಮನಸ್ಸಿನಾಗ ಅಂತ ಏನು ಹೇಳೋದು ನಿಮಗೂ, ನಮ್ಮ ಮೊದ್ಲಿಂದ ನಮ್ದು ಕಾಂಗ್ರೆಸ್ ಐತೆ.
ಮೊದಲಿಂದ ಕಾಂಗ್ರೆಸ್. ಅಲ್ಲ, ಕಾಂಗ್ರೆಸ್ ಯಾಕೆ ಅಂತ ಮೊದಲಿಂದ?
ನಮ್ಗೆ ಸ್ವಲ್ಪ ಹೆಲ್ಪ್ ಆಗಿದಾರೆ, ಸ್ವಲ್ಪ ಏನೇ ಏನೋ ಕೆಲಸ ಮಾಡಿಕೊಟ್ಟಾರ, ಅದ್ರ ಸಲುವಾಗಿ ನಾವು ಕಾಂಗ್ರೆಸ್ ಹಾಕ್ತೀವಿ.
ಸರ್, ಏನೇ ಹೆಲ್ಪ್ ಆಗಿದೆ ಅನ್ನೋದು ಹೇಳ್ಬೋದಾ? ನಿಮ್ಗೆ ಏನೇನು ಡೆವಲಪ್ಮೆಂಟ್ ಆಗಿದೆ, ಏನೇನು ಹೆಲ್ಪ್ ಆಗಿದೆ?
ಹಾಂ, ಮನೆ ಕೊಟ್ಟಾರು, ಏನೇನು ಸ್ವಲ್ಪ ಏನೇನು ಮಾಡೋದು ಅದು ಮಾಡಿಕೊಟ್ಟಾರ, ನಮಗೆ ಸ್ವಲ್ಪ ಹೆಲ್ಪ್ ಆಗಿದಾರೆ ಅಂತ ಅವ್ರಿಗೆ. ಮೊದ್ಲಿಂದ ನಮ್ಮದು ಪೂರ್ತಿ ಮೊದ್ಲಿಂದ ನಮ್ಮ ಏನು ಐತಲ್ಲ ಎಲ್ಲ ಮೊದ್ಲಿಂದ ನಾವು ಕಾಂಗ್ರೆಸ್ ಅದ ಕಾಂಗ್ರೆಸ್.
ಸರ್, ಈಗ ಲೋಕಸಭಾ ಎಲೆಕ್ಷನ್ ಬಂತಿದೆ, MP elections.
ಹಾಂ.
ಯಾರು ಯಾರು ಬರ್ಬೋದು ಈ ಭಾಗದಲ್ಲಿ?
ನಮಗೆ ಬರಬೇಕು.
ಅದು ಹೇಳಿ, ಹಿಂಗೆ ಅಂದ್ಬಿಟ್ರೆ ಪಾಪ.
ಕಾಂಗ್ರೆಸ್.
ಕಾಂಗ್ರೆಸ್ ಯಾಕೆ? ಕಾಂಗ್ರೆಸ್ ಯಾಕೆ?
ಕಾಂಗ್ರೆಸ್ ಬರ್ಬೇಕು. ನಾವು ಹುಟ್ಟ ಹಿಡಿದು ಕಾಂಗ್ರೆಸ್ ಗೆದ್ದು ಕಾಂಗ್ರೆಸ್ಸೇ.
ಅಲ್ಲ, ಕಾಂಗ್ರೆಸ್ ಯಾಕೆ ಬೇಕು ಅಂತ?
ಕಾಂಗ್ರೆಸ್ ನಮ್ಗೆ ಬೇಕೇ ಬೇಕು.
ಯಾಕೆ, ಏನು ಬೇಡ ಬೇರೆ? ಏನು ಅನುಕೂಲ ಆಗಿದೆ ನಿಮ್ಗೆ ಅವರಿಂದ?
ಅನುಕೂಲ ಆಗ್ಯದ.
ಏನೇನು ಅನುಕೂಲ ಆಗಿದೆ?
ಎರಡು ಮನೆ ಕೊಟ್ರೆ ನಾನು ಊರಾಗ.
ಹಾಂ, ಲೋಕಸಭಾ ಎಲೆಕ್ಷನ್ ಮತ್ತು MP elections, ಯಾರು ಬರಬೇಕು ನಿಮಗೆ ಈ ಭಾಗದಲ್ಲಿ?
ಈ ಭಾಗದಲ್ಲಿ
ಹೇಳಿ ಬಾಯ್ಬಿಟ್ಟು.
ಕಾಂಗ್ರೆಸ್ ಬರ್ಬೇಕು ನೋಡ್ರಿ.
ಅಲ್ಲೇ ರೀ, ಇನ್ನೂ ಬೇಡಿ, ಅಲ್ಲೇ ರೀ.
ಕಾಂಗ್ರೆಸ್ ಬರ್ಬೇಕು ನೋಡ್ರಿ ಸರ್.
ಕಾಂಗ್ರೆಸ್ ಬರ್ಬೇಕು? ಯಾಕೆ?
ಹೌದ್ರಿ ಸರ್.
ಕಾಂಗ್ರೆಸ್ ಯಾಕೆ?
ಕಾಂಗ್ರೆಸ್ ಯಾಕಂದ್ರೆ ನಮಗೆ ಮತ್ತೆ ಅವ್ರು 2000 ರೂಪಾಯಿ ನಮ್ಗೆ ಹಾಕತ್ತಾರ್ರಿ, ಮತ್ತು ನಾವು ಊಟ ಮಾಡತ್ತೇವ್ರಿ ಅವ್ರು ತಗೊಂಡ. ಬರಬೇಕ್ರಿ ಸರ್, ಪೆನ್ಸಿಲ್ ಬರತೈತ್ರಿ.
ಬೇರೆ ಏನೇ ಅನುಕೂಲ ಆಗಿದೆ ಅವ್ರ ಕಡೆಯಿಂದ?
ಬೇರೆ ಏನು ಸಿಗೋದಿದ್ರೆ ಭೀ ನಾವು ಕೇಳಿಸ್ಕೊತೇವೆ, ನಮ್ಗೆ ಕೊಡ್ತಾರ್ರಿ ಸರ್ ಇಲ್ಲಿ.
ಕೊಡ್ತಾರೆ?
ಕೊಡ್ತಾರೆ.
ಕಾಂಗ್ರೆಸ್ ಹಾಕ್ತೀರಾ ಮತ್ತ?
ಕಾಂಗ್ರೆಸ್ಗೆ ಹಾಕಾಕ ಬೇಕ್ರಿ ನಮಗೆ. 2-2 ಸಾವಿರ ಹಾಕಿದಾರ ಅಂದ್ಮೇಲೆ ಅವ್ರಿಗೆ ಹಾಕಾಕ್ ಬೇಕಲ್ರಿ ಸರ್.
ಕಾಸು ಕೊಟ್ರೆ ಹಾಕ್ಬಿಡ್ತೀರಾ?
ಹಾಂ, ಕಾಸು ಕೊಡ್ಲಿ ಕುಡ್ದಿರ್ಲಿ, ಬಡವ್ರು ನಾವು ಇದಕ್ಕ ನೋಡ್ರಿ.
ಕಾಸು ಕೊಟ್ರೆ ಹಾಕ್ಬಿಡ್ತೀರಾ? ಹಾಂ, ಬಡವರು ಏನು ಬಡವ್ರ ಪಕ್ಷನಾ?
ಹೌದು.
MP election ಮತ್ತು ಲೋಕಸಭಾ ಎಲೆಕ್ಷನ್ಸ್ ಯಾರು ಬರ್ಬೇಕು ನಿಮಗೆ?
ಹ್ಞೂ ರೀ. ದೇಶಮುಖ ಸಾಹೇಬ್ರು ಇವ್ರು ಹೆಬ್ಬಾಳ ಇರ್ತಾರಲ್ಲ ಹಿಂಗೆ.
ನಿಂಬಾಳ್ಕರ್ ಅವರು.
ಹಾಂ, ಆಕೆ ಬರ್ಬೇಕು ನಮ್ಗೆ.
ಕಾಂಗ್ರೆಸ್ ಅಭ್ಯರ್ಥಿ ಅವರು.
ಹಾಂ, ಕಾಂಗ್ರೆಸ್ ಬರ್ಬೇಕು ಸಾಹೇಬ್ರು ನಮ್ಗೆ.
ಕಾಂಗ್ರೆಸ್ ಬರಬೇಕು. ಯಾಕೆ ಕಾಂಗ್ರೆಸ್ ಯಾಕೆ ಬರಬೇಕು?
ಹೌದು, ನಮ್ಗೆ ಚಲೋ ಐತ್ರಿ ಸರ್.
ಏನು ಚಲೋ ಇದೆ?
ಕೆಲಸ ಯಾವ್ದಾರು ಮಾಡಿಕೊಡ್ತಾರೆ ಅವ್ರು ನಮ್ಗೆ.
ಏನೇ ಮಾಡ್ಕೊಟ್ಟಿದ್ದಾರೆ ಇಲ್ಲಿವರೆಗೂ?
ಇಲ್ಲೇ ಮಾಡ್ತಾರೆ ಸರ್, ಎಲ್ಲ ರಸ್ತೆ ಗಿಸ್ತೆ ಎಲ್ಲ ಅವ್ರ ಮನೆ ಮನೆಗಳು ಕೊಡತ್ತಾರೆ ಸರ್ ನಮಗೆ. ಎಲ್ಲ ಮಾಡ್ತಾರೆ.
ಅಲ್ಲ, ಏನು ಅನುಕೂಲ ಆಗಿದೆ ನಿಮ್ಗೆ ಅವ್ರ ಕಡೆ ಕಾಂಗ್ರೆಸ್?
ನಮ್ಗೆ ಅನುಕೂಲ ಐತೆ ಬಿಡಿ ಸರ್ ಎಲ್ಲ.
ಏನೇನು ಅನುಕೂಲ ಆಗಿದೆ?
ಎಲ್ಲ ನಮ್ಮ ಮನೆಗೆ ಕೊಟ್ಟು ಹೋಗ್ಲಿ ಯಾವ್ದಾಗಲಿ ಅವ್ರ ಅನುಕೂಲ ಕೊಡ್ತಾರೆ.
ಹ್ಞೂ, ಹಾಂ, ಕಾಂಗ್ರೆಸ್ ಬರಬೇಕು.
ಹ್ಞೂ.
ಬಿಜೆಪಿ ಬೇಡವಾ?
ಕಾಂಗ್ರೆಸ್ ಬರ್ಬೇಕು ಸರ್. ಬ್ಯಾಡ ಬೇಡ ಬಿಜೆಪಿ. ಈಗ 10 ವರ್ಷ ಮಾಡತ್ತ ಬರೋರು ಮಾಡಿದಿಲ್ಲ ಅವ್ರು ನಮ್ಮನ್ನು.
ಯಾಕೆ?
ಎಲ್ಲ ಸತ್ಯಾನ ಮಾಡಿ ಹೋಗ್ಬಿಟ್ರು ಅವ್ರು.
ನಮ್ಮನ್ನೆಲ್ಲ ಬದ್ಲೆ ಮಾಡಿದಾರೆ.
ಹಾಂ,
ಒಂದು ಮನೆ ಬಂದಿಲ್ಲ ಸರ್ ಹುಟ್ಟಿದಕ್ಕ. ಈ ಕಾಂಗ್ರೆಸ್ ಬರೋಣ ಎಲ್ಲ ಬರತ್ತಾವ ರೀ.
ಹ್ಞೂ, ಹಾಂ, ಕಾಂಗ್ರೆಸ್ ಬರ್ಬೇಕು ನಿಮಗೆ.
ಹ್ಞೂ, ಹೌದು ಹೌದು ರೀ.
ಬೇರೆ ಅನುಕೂಲ ಏನು ಬೇಕು ನಿಮ್ಮೂರಿಗೆ?
ಮತ್ತೇನು ಬೇಡ ಸರ್, ಮಾತ್ಲ ಕೊಡತ್ತಾರ ಸರ್, ಮತ್ತೇನು ಬೇಕಾಗಿದ್ರಿ ಇನ್ನು?
ಈಗ MP election ಮತ್ತು ಲೋಕಸಭಾ ಎಲೆಕ್ಷನ್ಸು ಯಾರು ಬರ್ಬೇಕು ನಿಮಗೆ?
ಹ್ಞೂ. ಕಾಂಗ್ರೆಸ್.
ಕಾಂಗ್ರೆಸ್. ಯಾಕೆ ಕಾಂಗ್ರೆಸ್ ಯಾಕೆ?
ಕೆಲಸ ಮಾಡ್ತಾರೆ ಅವರು.
ಏನೇ ಮಾಡಿದ್ರು ಇಲ್ಲಿವರೆಗೂ?
ಇಲ್ಲಿವರೆಗೆ ಏನೇನು ಮಾಡ್ಯಾರ, ನಮ್ಗೆ ಏನು ಬೇಕು ಅಷ್ಟು ಮಾಡ್ಯಾರ.
ಅಲ್ಲ, ನಿಮ್ಗೆ ಅನುಕೂಲ ಏನೋ ಏನು ಆಗಿದೆ? ನಿಮ್ಮ ಮನೆಗಾಗಲಿ ನಿಮ್ಗಾಗಲಿ ಏನೇ ಅನುಕೂಲ ಮಾಡಿದ್ದಾರೆ?
ಏನು ಅನುಕೂಲ ನಮ್ಗೆ ಇದೆ ರೀ, ಮತ್ತೇನು ಅನುಕೂಲ ಇಲ್ಲ.
ಅಲ್ಲ, ಅವರು ಕಾಂಗ್ರೆಸ್ ಕಡೆಯಿಂದ ಇದು ಗ್ಯಾರಂಟಿಗಳು ಕೊಟ್ಟಿದ್ದು, ಪಂಚ ಗ್ಯಾರಂಟಿಗಳು ಅಂತ ಬಿಟ್ಟು ಬಸ್ ಫ್ರೀ ಆಗ್ಬೋದು, 2000 ಅಮೌಂಟ್ ಆಗ್ಬೋದು, ಎಲ್ಲ ಬರ್ತಾ ಇದೆಯಾ?
ಹ್ಞೂ ಹ್ಞೂ ಹ್ಞೂ.
ಎಲ್ಲ ಬರ್ತಾ ಉಂಟು, ಬೇರೆ ತೊಂದರೆ ಇಲ್ಲ.
ಬರ್ತಾರೆ. ಏನಿಲ್ಲ.
ಕಾಂಗ್ರೆಸ್ ಬರ್ಬೇಕು ನಿಮಗೆ.
ಹಾಂ
ಕಾಂಗ್ರೆಸ್ ಕಡೆಯಿಂದ ಅಂಜಲಿ ನಿಂಬಾಳ್ಕರ್ ಅಂತ ನಿಂತ್ಕೊಂಡಿದ್ದೀರಿ ಇವಾಗ.
ಹಾಂ.
ಕೇಳಿದ್ರೆ ಹೆಸರು?
ಹೌದು.
ಹೆಂಗೆ ಕ್ಯಾಂಡಿಡೇಟು? ಅಲ್ಲ, ಹೆಂಗೆ ಕ್ಯಾಂಡಿಡೇಟ್, ಒಳ್ಳೆಯವರಾ ಕೆಟ್ಟವರಾ?
ಅಲ್ಲಿ ಮಸ್ತ್ ಮಾಡ್ಯಾರ ಮೊದಲು ಅವ್ರು. ಈ ಸಲ ಇಲ್ಲಿ ಬಂದಾರ ಅವರು.
ಹಾಂ, ಬಸ್ ಮಾಡಿದ್ದಾರೆ ಖಾನಾಪುರ.
ಖಾನಾಪುರ ಜಿಲ್ಲೆ. ಹಾಂ, ಬೆಳಗಾವಿ ಜಿಲ್ಲೆ ಖಾನಾಪುರ.
ತಿಳ್ಕೊಂಡಿದ್ದಾರಲ್ಲ ಕ್ಯಾಂಡಿಡೇಟ್ ಬಗ್ಗೆ.
ಹಾಂ.
ಏ ಅಲ್ಲೇ ಹೋಗ್ತಾರೆ ಸರ್ ನಾವು.
ಹಾಂ, ಯಾರು ಸಪೋರ್ಟ್ ಮಾಡ್ತೀರಾ?
ಹ್ಞೂ.
ಕಾಂಗ್ರೆಸ್ ಅವರ, BJP ಅವರ, JDS ಅವರ, ಯಾರಿಗೆ ಮಾಡ್ತೀರಾ?
ಕಾಂಗ್ರೆಸ್.
ಕಾಂಗ್ರೆಸ್ ಯಾಕೆ? ಅಲ್ಲ, ಕಾಂಗ್ರೆಸ್ ಯಾಕಂತ ಏನೇ ಅನುಕೂಲ ಆಗಿದೆ ನಿಮ್ಗೆ ಅವರಿಂದ?
ಅವರಿಂದ ಬಸ್ ಫ್ರೀ, ಆಮ್ಯಾಗ 2000 ರೂಪಾಯಿ ಫ್ರೀ.
ಹ್ಞೂ
ಹ್ಞೂ.
ಅಕ್ಕಿನೂ ಫ್ರೀ ಐತಿ.
ಹಾಂ.
ಹ್ಞೂ, ಎಲ್ಲ ಪ್ರೀತಿ, ಅದೇ ಕಾಂಗ್ರೆಸ್ ಬೇಕು.
ಹಾಂ, ಕಾಂಗ್ರೆಸ್ ಬೇಕು ರೀ.
ಈಗ ಕಾಂಗ್ರೆಸ್ ಕಡೆಯಿಂದ ಅಂಜಲಿ ನಿಂಬಾಳ್ಕರ್ ನಿಂತಿದ್ದಾರೆ, ಗೊತ್ತಾ ಅಭ್ಯರ್ಥಿ?
ಹ್ಞೂ. ಹ್ಞೂ. ಹಾಂ, ನೋಡೇನಿ ರೀ.
ಹೆಂಗೆ ಅವರು?
ಚಲೋ ಅದಾರ ರೀ.
ಚಲೋ ಇದ್ದಾರೆ, ಗೆಲ್ಸ್ಕೊಡ್ತೀರ ಅವ್ರನ್ನ?
ಹ್ಞೂ ಹ್ಞೂ.
ಅಲ್ಲ, ಚಲೋ ಇದ್ದಾರೆ, ಹೆಂಗೆ?
ನಮ್ಮದೆಲ್ಲ ಓಟ್ ಅವ್ರಿಗೆ ರೀ.
ಓಟೆಲ್ಲ ಅವ್ರಿಗೆ ಫಿಕ್ಸ್ ಆಗಿಬಿಟ್ಟಿದ್ದೀರಾ?
ಹಾಂ ಹಾಂ.
BJP ಬೇಡವಾ?
ಬೇಡ.
ಕಾಂಗ್ರೆಸ್ಲಿಂದ ಸ್ವಲ್ಪ ಬಡವ್ರಿಗೆ ಇದು ಹೆಲ್ಪ್ ಆಗ್ತೈತೆ ಅಷ್ಟು.
ಏನೇ ಹೆಲ್ಪ್ ಆಗುತ್ತೆ ನಿಮ್ಗೆ ಇಲ್ಲಿವರೆಗೂ?
ಬಡವ್ರಿಗೆ ಅಂದ್ರೆ ಕಾಂಗ್ರೆಸ್ ಈಗ ನಮಗೂ ಮನೆ ಸಲುವಾಗಿ ಇದು ಹೆಲ್ಪ್ ಮಾಡಾಕತ್ತಾರು.
ಹ್ಞೂ
ಮತ್ತು ಅಕ್ಕಿ ಫ್ರೀ ಐತಿ, ಬಸ್ ಫ್ರೀ ಐತಿ, ಮತ್ತು ತಿಂಗಳಿಗೆ 2-2 ಸಾವಿರ ರೂಪಾಯಿ ಹಾಕಾಕತ್ತಾರು.
ಹ್ಞೂ ಹ್ಞೂ ಹ್ಞೂ
ಸಂಬಂಧ ಬಡವ್ರ ಮಂದಿ ಒಂದು ಸಲ ದುಡ್ದೇ ಇಲ್ಲ ಅಂದ್ರೆ ಒಂದು ಸಲ ಅದು ತಕೊಂಡ್ ತಿನ್ಬೋದು ಅಂತ.
ಹ್ಞೂ. ಅಂಜಲಿ ನಿಂಬಾಳ್ಕರ್ ಅಂತ ಗೊತ್ತಾ ನಿಮಗೆ?
ಹಾಂ, ಗೊತ್ತೈತೆ ರೀ.
ಹೆಂಗೆ?
ಚಲೋ ಇದಾರೆ ರೀ, ಚಲೋ ಇದಾರೆ.
ಚಲೋ ಇದ್ದಾರೆ. ಅವ್ರು ಗೆಲ್ಸ್ತೀರಾ ನೀವು ಈ ಸರಿ?
ಹಾಂ, ಹೌದು, ನಾವು ಕಾಂಗ್ರೆಸ್.
ಅವ್ರನ್ನೇ ಗೆಲ್ಸೋದು? ಹಾಂ, ಕಾಂಗ್ರೆಸ್ಸೇ.
ಹೌದು.
ಸರ್, ಈಗ MP election ಮತ್ತು ಲೋಕಸಭಾ ಎಲೆಕ್ಷನ್ಸು ಯಾರು ಬರಬೇಕು ನಿಮಗೆ?
ಹಾಂ, ನಾವು BJP.
BJP. ಯಾಕೆ?
ಅಭಿವೃದ್ಧಿ ಆಗ್ತದೆ.
ಏನು ಅಭಿವೃದ್ಧಿ ಆಗಿದೆ ಇಲ್ಲಿವರೆಗೂ?
ಆಗಿದೆ, ನಮ್ಮ ರೋಡ್ ಚಲೋ ಮಾಡಿದ್ದಾರೆ.
ಅವ್ರು ಚಲೋ ಮಾಡಿದ್ದಾರೆ. ಕಾಂಗ್ರೆಸ್ ಅವ್ರು ಮಾಡಿಲ್ವಾ?
ಅವ್ರಿಗೆ ಒಂದು 3-4 ತಿಂಗಳಾಯ್ತು ಅಷ್ಟೇ.
3-4 ತಿಂಗಳಾಯ್ತು ಅಷ್ಟೇ. ಗ್ಯಾರಂಟಿಗಳು ಕೊಟ್ಟಿದ್ದಾರಲ್ಲ, 5 ಗ್ಯಾರಂಟಿಗಳು ಯೂಸ್ ಆಗ್ತಾ ಇಲ್ವಾ ನಿಮ್ಗೆ ಯಾರಿಗೂ?
ಕೊಟ್ಟಿದ್ದಾರಲ್ಲ. ಆಗ್ತಾಯಿದೆ ರೀ.
ತಲುಪಿದೆಯಾ?
ತಲುಪಿದೆ, ಕೆಲವು ಮಂದಿಗೆ ತಲುಪಿದೆ, ಕೆಲವು ಮಂದಿಗೆ ತಲುಪಿಲ್ಲ.
ಬೇರೆ ಡೆವಲಪ್ಮೆಂಟ್ ಏನು ಬೇಕು ನಿಮ್ಮೂರಿಗೆ?
ನಮಗೆ ರೋಡ್ ಒಂದು ಆಗ್ಬೇಕು ರೀ ಅಷ್ಟೇ.
ಅಷ್ಟೇ, ಬೇರೆ ಎಲ್ಲ ಕರೆಕ್ಟಾಗಿ ಉಂಟು.
ಬಾಕಿ ನೀರು ಗೀರು ಎಲ್ಲ ಇದೆ ನಮ್ಗೆ, ನೀರಿಂದೇನು ಪ್ರಾಬ್ಲಮ್ ಇಲ್ಲ.
MP election ಬರ್ತದೆ, ಲೋಕಸಭಾ ಎಲೆಕ್ಷನ್ಸ್, ಯಾರು ಬರಬೇಕು ನಿಮ್ಗೆ ಈ ಭಾಗದಲ್ಲಿ?
ನಮ್ದು ಈ ಭಾಗದಲ್ಲಿ ಈಗ ಅಂಜಲಿ ಮೇಡಮ್ ಅವ್ರು ನಿಲ್ಸಿದಾರೆ, ಅವ್ರಿಗೆ ಹಾಕ್ಬೇಕಂತೇಳಿ ಐತಿ ನಮ್ದು ಈಗ.
ಅಂಜಲಿ ಮೇಡಮ್ ಹೆಂಗ್ ಮೇಡಮ್ ಅವರ ಕ್ಯಾಂಡಿಡೇಟು?
ಚಲೋ ಇದಾರೆ. ಇದೇ ಸಲ ಫಸ್ಟ್ ನಿಂತಾರ, ನೋಡೋಣ, ತಗೊಂಡ್ ಬಂದು ನೋಡೋಣ್ರಿ ಹೆಂಗ್ ಆಗ್ತಿದೆ ಅಂತ ಹೇಳಿ.
ಚಲೋ ಇದ್ದಾರೆ. ಹಾಂ, ಕಾಂಗ್ರೆಸ್ ಇದು ಗ್ಯಾರಂಟಿಗಳು ಕೊಟ್ಟಿದ್ರು ಮೇಡಮ್, ಯೂಸ್ ಆಗ್ತಾ ಇದೆಯಾ?
ಹಾಂ, ಯೂಸ್ ಆಗ್ತಾ ಇದೆ.
ನಿನ್ನೆ ಬರ್ತಿದೆ ನಿಮಗೆ?
ನಮ್ದು ಗೃಹಲಕ್ಷ್ಮಿ ಬರ್ತಾ ಇದೆ, ಆಮೇಲೆ ಅನ್ನದ ಇದು ರೇಷನ್ ಕಾರ್ಡ್ದು ಅದು ಬರ್ತಾ ಇದೆ, ಆಮೇಲೆ ಇದು ಬಸ್ಸಿಂದ ಅದು ಹೋಗ್ತಾ ಇದ್ದೀವಿ, ಯೂಸ್ ಆಗ್ತಾ ಇದೆ.
ಯೂಸ್ ಆಗ್ತಾ ಇದೆ. ಬೇರೆ ಏನು ಅನುಕೂಲ ಬೇಕು ಮೇಡಮ್ ಈ ಊರಿಗೆ? ಏನೇನು ಬೇಕು ಬೇರೆ ವ್ಯವಸ್ಥೆಗಳು?
ಅನುಕೂಲ ಅಂದರೆ ಈಗ ನೀವು ಬಂದ್ರಲ್ಲ, ರೋಡ್ ಹೆಂಗಿದೆ ನಮ್ದು ರೋಡ್ ಒಂದು ಸ್ವಲ್ಪ ಆಗ್ಬೇಕು.
ರೋಡ್ ಒಂದು ಹಾಸ್ಪಿಟಲ್ ಕರೆಕ್ಟಾಗಿಂತ?
ಹಾಸ್ಪಿಟಲ್ ನಮ್ಮ ಊರೊಳಗೆ ಹಾಸ್ಪಿಟಲ್ ಅನ್ನೋದಿಲ್ಲ, ನಾವು ದಾಂಡೇಲಿಗೆ ಹೋಗ್ಬೇಕು.
ಹಾಸ್ಪಿಟಲ್ ಬೇಕು. ಸರ್, ಈಗ ಲೋಕಸಭಾ ಎಲೆಕ್ಷನ್ ಮತ್ತೆ MP elections, ಯಾರು ಬರಬೇಕು?
ಹಾಂ ಸರ್. Sir, Narendra Modi sir.
ಯಾಕೆ?
ಅವರು ಒಳ್ಳೆ ಕೆಲಸ ಮಾಡ್ತಾ ಇರ್ತಾರೆ, ಚಲೋ ಇರ್ತಾ ಇರ್ತಾರೆ.
ಕಾಂಗ್ರೆಸ್ ಮಾಡಿಲ್ವಾ?
ಕಾಂಗ್ರೆಸ್ನು ಮಾಡ್ತೈತಿ, ಅದು ಮಾಡ್ತೈತಿ, ಎರಡು ಸೇಮ್ ಸರ್ ಪಕ್ಷ.
ಸೇಮ್.
ಹಾಂ ಸರ್.
ಅಲ್ಲ, ಕಾಂಗ್ರೆಸ್ ಆಯ್ತು ಗ್ಯಾರಂಟಿಗಳು ಕೊಟ್ಟಿದ್ರಲ್ವಾ, ಯೂಸ್ ಆಗ್ತಾ ಇಲ್ವಾ?
ಗ್ಯಾರಂಟಿ
ಬಸ್ಸಲ್ಲಿ ಫ್ರೀ ಆಗ್ಬೋದು, ಬೇರೆ ಕೊಟ್ಟಿದ್ದಾರಲ್ವಾ?
ಅವರು ಇದಕ್ಕೆ ಬಸ್ ಫ್ರೀ ಮಾಡಿಕೊಟ್ಟಿದ್ದಾರೆ, ಆ ಬಳಿಕ 2000 ರೂಪಾಯಿ ಇದು ಕೊಟ್ಟಿದ್ದಾರೆ, ಮತ್ತು ಅಕ್ಕಿಯನ್ನು ಜಾಸ್ತಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಆಗ್ಬೋದು, ಆಗ್ತಾ ಇದೆ ಸರ್.
ಅನುಕೂಲ ಆಗ್ತಾ ಇದೆ. ಸರ್, ಈಗ ಕಾಂಗ್ರೆಸ್ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ಅಂತ ಬಿಟ್ಟು, ಬಿಜೆಪಿ ಅಭ್ಯರ್ಥಿ ಕಾಗೇರಿ ಅಂತ ಬಿಟ್ಟು, ಇವರಿಬ್ಬರು ಯಾರು ಬರ್ಬೇಕು ನಿಮ್ಗೆ ಉತ್ತರ ಕನ್ನಡಕ್ಕೆ?
ಹಾಂ ಹಾಂ. ಉತ್ತರ ಕರ್ನಾಟಕಕ್ಕೆ ಕಾಂಗ್ರೆಸ್ ಬರ್ಬೇಕು ಸರ್.
ಕಾಂಗ್ರೆಸ್ ಬರಬೇಕು.
ಕಾಂಗ್ರೆಸ್ ಬರಬೇಕು.
ಯಾಕೆ ಸರ್ ಕಾಂಗ್ರೆಸ್ ಯಾಕೆ ಅನುಕೂಲ ಆಗಿದೆ?
ಅನುಕೂಲ ಆಗ್ತಾ ಇರ್ತೈತಿ, ಆ ಬಳಿಕ ಮಕ್ಕಳಿಗೆ ಸ್ವಲ್ಪ ಸಾಲಿದ್ದು ಅದು ಇದು ಅಂತ ಆಗ್ತಾ ಇರ್ತೈತಿ, ಅದ್ರ ಸಲುವಾಗಿ.
ಹ್ಞೂ ಹ್ಞೂ.